ಎರಡು ಸಾವಿರದ ಹದಿನೆಂಟರಲ್ಲಿ ಚಿಕ್ಕೋಡಿ ಜಿಲ್ಲಾ ಹೋರಾಟದ ಸಂದರ್ಭದಲ್ಲಿ ದಾಖಲಾದ ಪ್ರಕರಣವೊಂದರಲ್ಲಿ ಬಂಧನಕ್ಕೊಳಗಾಗಿ ಇಂದು ಜಾಮೀನಿನ ಮೇಲೆ ಬಿಡುಗಡೆಯಾದಂತಹ ತೋರನಹಳ್ಳಿ ಮೂಲದ ಚನ್ನಪ್ಪ ಬಡಿಗರ್ ಇವರನ್ನು ಕರವೇ ಚಿಕ್ಕೋಡಿ ಘಟಕದ ವತಿಯಿಂದ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾದ ಕಾಶಿನಾಥ್ ಕುರ್ನೆಯವರ ಮುಂದಾಳತ್ವದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷ ನಾಗೇಶ್ ಮಾಳಿ, ಜೈ ಕರ್ನಾಟಕ ಸಂಘಟನೆಯ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷ ಸುನಿಲ್ ಮಾಳಿ, ರಾಜು ನದಾಫ್, ಕರ್ನಾಟಕ ನವನಿರ್ಮಾಣ ಸೇನೆಯ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷ ಯಾಸಿನ್ ಜಮಾದಾರ್, ರಮೇಶ್ ಅಸೋದೆ ಮುಂತಾದವರು ಉಪಸ್ಥಿತರಿದ್ದರು. Camera person Vaishali Bhosale, Shivbasav Live, Chikkodi.
ಇವತ್ತಿನ ದಿವಸ ಎರಡು ಸಾವಿರದ ಹದಿನೆಂಟು ನವೆಂಬರ್ದಲ್ಲಿ ಒಂದು ಘಟನೆ ಆಗಿತ್ತು. ಅವಾಗ ಜಿಲ್ಲಾ ಹೋರಾಟ ಸಂಬಂಧ ಸಂಗಪ್ಪನ ನೇತೃತ್ವದಾಗ ಹೋರಾಟ ಮಾಡಿದ್ದು. ಆ ಹೋರಾಟದಾಗ ಏನಾಗಿತ್ತು, ಒಂಜರ ಹುಡುಗರು ರೊಚ್ಚಿಗೆದ್ದ ಒಂದು ಟೈರನ್ನು ಸುಟ್ಟಿದ್ರು. ಅದಕ್ಕೆ ಏನಾಗಿತ್ತು, ಇವತ್ತು ನಮ್ಮ ಚೆನ್ನಪ್ಪ ಅವರ ಜಿಲ್ಲಾ ಹೋರಾಟ ಸಂಬಂಧ, ಜಿಲ್ಲಾ ಸಂಬಂಧ ಆ ಹುಡುಗ ಇವತ್ತ ಜೈಲಿಗೆ ಹೋಗೋ ಹೋಗೋ ಪರಿಸ್ಥಿತಿ ಬಂದಿತ್ತು. ಇವತ್ತು ನಾವು ಬೇಲ್ ಮಾಡ್ಕೊಂಡು ಬಂದೆವು. ಯಾಕೆ ಯಾಕೆ ಈ ಪರಿಸ್ಥಿತಿ ಬರ್ತಪ್ಪ ಅಂದ್ರೆ, ನಮ್ಮ ಜಿಲ್ಲಾ ನೀವು ಲೀಡರ್ಗಳಾಯ್ತು ಮತ್ತು ಉಳ್ಕಿದವರಾಯ್ತು, ಇದನ್ನೊಂದಿನ ವಿಚಾರ ಮಾಡಿರಿ. ಇಂಥ ನಮ್ಮ ಹುಡುಗರೆಲ್ಲ ಜೈಲಿಗೆ ಅಲ್ಲಿ ಇಲ್ಲಿ ಹೋಗಿ ಬರೋದ, ನೀವು ನೋಡ್ರೆ ಜಿಲ್ಲಾದ ಬಗ್ಗೆ ಏನೂ ಸಮಸ್ಯೆ, ಜಿಲ್ಲಾ ಏನೂ ಇಲ್ಲ ಅಂತ ಅಂತೀರಿ. ಹೀಗೆಲ್ಲ ನಾವೆಲ್ಲ ಜೈಲಿಗೆ ಹೋಗೋದು, ಅಲ್ಲಿ ಹೋಗೋದು, ಹುಡುಗರು ಬಡೋದು, ಒಂದು ಅವ್ರು ತಿಂಗಳ ಗಂಟೆ ತಾರೀಖು ತಗೋದು ಇದಾಗಾಗ್ತೈತಿ. ಇದ್ರ ಜೊತೆಗೆ ರಗಡ ಬಂದಿದ್ದಲ್ಲ ಸುನೀಲ್ ಮಾಳಿನವರು, ಅವರು ನಮ್ಮ ಜೈ ಕರ್ನಾಟಕ ಅಧ್ಯಕ್ಷರು, ಅವರು ಸಹ ಇದು ಹೋಗಿ ಅವ್ರದ್ದು ಈಗ ದಿವಸ ತಾರೀಖು ಬರ್ತದೆ, ತಿಂಗಳ ತಾರೀಖು ಬರಾಕ್ತಾವ. ಅಂದ್ರೆ ಹಿಂಗಾಗೈತಿ, ಹುಡುಗ ಹುಡುಗರೆಲ್ಲ ಹೋರಾಟ ಮಾಡುವ ನೀವು ರಾಜಕಾರಣಿಗಳಾಯ್ತು, ನೀವಾಯ್ತು, ಎಲ್ಲ ಮನೆ ಹಾಕೊಂಡ್ರಿ. ಜಿಲ್ಲಾ ನಮಗೆ ಬೇಕಾಗೈತಿ ಅಂದಂಗೆ ಆಗಿಬಿಟ್ಟಿದ್ದ ನೋಡಿ. ಇಂಥ ಹುಡುಗರು ಇಂಥದ ಪರಿಸ್ಥಿತಿ ಆಗೈತಿ. ಇದಕ್ಕೆ ನಾವು ಈಗಾದ್ರೂ ಬಿಡಂಗಿಲ್ಲ, ಉಗ್ರವಾದ. ನನ್ನ ಅಧ್ಯಕ್ಷ ಸ್ಥಾನದಾಗ ಈಗ ಸಂಗಪ್ಪ ಜಿಲ್ಲಾ ಅಧ್ಯಕ್ಷ ನಾನು ಅದೇನು. ಈಗ ನಮ್ಮ ಅಧ್ಯಕ್ಷ ಸ್ಥಾನದಾಗ ಮತ್ತು ನಮ್ಮ ಟೀಮ್ ಏನು ಸಂಘಟಿಗರದಾರು, ನಾಗೇಶ್ ಮಾಳೆ ಅವರ ರಕ್ಷಣಾ ವೇದಿಕೆ ಅಧ್ಯಕ್ಷ ಅವರಾಗಿರ್ಬೋದು, ನದಾಬ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಸುನಿಲ್ ಮಾಳೆ ಅವರಾಗಿರ್ಬೋದು, ಇನ್ನೂ ಎಲ್ಲ ಸದಸ್ಯರು ತೊಗೊಂಡು ಉಗ್ರವಾದ ಹೋರಾಟ ಮಾಡ್ತೀವಿ, ಬಿಡಂಗಿಲ್ಲ. ಅದರಲ್ಲಿ ಏನಾಗಿತ್ತು, ಇವ್ರು ವಾರ ವಾರಂಟಿಯಾಗಿ ಇವತ್ತು ಅವ್ರಿಗೆ ಬೇಲ್ ತೊಗೊಂಡಿವಿ ಇವತ್ತು.
ಅವ್ರ ಹೆಸರೇನ್ರಿ ವಾರಂಟ್ ಆಗಿದವ್ರದ್ದು?
ಚೆನ್ನಪ್ಪ ಬಸಪ್ಪ ಬಡಿಗೇರ್.
ನಾನು ನಾಗೇಶ್ ಮಾಳಿ, ಕರ್ನಾಟಕ ಚಿಕ್ಕೋಡಿ ತಾಲೂಕು ಅಧ್ಯಕ್ಷ. ಈಗ ಏನಾಗಿದೆ ಅಂದರೆ, ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆಗಾಗಿ ಹಲವಾರು ರೀತಿಯ ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ, ಹಿರಿಯರಾಗಿರ್ಬೋದು, ಈಗ ನಮ್ಮ ಸಂಗಡಿಗರಾಗಿರ್ಬೋದು. ಆದರೆ ಒಂದು ಚಿಕ್ಕೋಡಿ ಬಂದ್ ಎರಡು ಸಾವಿರದ ಹದಿನೆಂಟರಲ್ಲಿ ಚಿಕ್ಕೋಡಿ ಪಟ್ಟಣವನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಜನ ಪ್ರತಿಭಟನೆ ಮಾಡಿದ್ರು. ಶಾಂತ ರೀತಿಯಾಗಿ ಇದ್ದಂಥ ಪ್ರತಿಭಟನೆ ಒಂದು ಅಚಾನಕ್ಕಾಗಿ ಯಾರೋ ಟೈರ್ ಹಚ್ಚು ಟೈರ್ ಬೆಂಕಿ ಹಚ್ಚೋದ್ರ ಮುಖಾಂತರ ಒಂದು ಪ್ರಕರಣ ದಾಖಲಾಗಿತ್ತು ಎರಡು ಸಾವಿರದ ಹದಿನೆಂಟರಲ್ಲಿ. ಆ ಪ್ರಕರಣದ ಸಂಬಂಧ ಒಂದು ನಾಲ್ಕರಿಂದ ಐದು ತಾರೀಕುಗಳಿಗೆ, ಅಂದರೆ ನಮ್ಮ ಚಿಕ್ಕೋಡಿ ತಾಲೂಕು ಕರವೇ ಕಾರ್ಯದರ್ಶಿ ಆದಂಥ ಚೆನ್ನಪ್ಪ ಬಡಿಗೇರ್ ಅನ್ನುವಂಥವ್ರು ಒಂದು ಎರಡರಿಂದ ಮೂರು ತಾರೀಕು ಕೋರ್ಟಿಗೆ ಅಟೆಂಡ್ ಆಗಿಲ್ಲಾಗಿದ್ದರು. ಆ ಒಂದು ಕಾರಣದಿಂದ ಇವತ್ತು ಎಸ್ ಪಿ ಸಾಹೇಬ್ರಿಂದ ಏನು ವಾರಂಟ್ ಇಶ್ಯೂ ಆಗಿತ್ತು, ಆ ವಾರಂಟ್ ಇಶ್ಯೂ ಆದಂಥ ಸಂದರ್ಭದಲ್ಲಿ ಇವತ್ತು ಬಂಧನಕ್ಕೆ ಒಳಗಾಗಿದ್ದರು. ಈಗೇನು ಬಂಧನಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ಏನು ನಮ್ಮ ಮೊದಲಿನಿಂದ ಬಂದಂಥ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾದಂಥ ಶ್ರೀಯುತ ಕಾಶಿನಾಥಣ್ಣ ಕುರ್ನೆ ಅವರ ನೇತೃತ್ವದೊಳಗೆ ಇವತ್ತಿನ ದಿನ ಅವರ ಬಂಧನದಿಂದ ಬಿಡುಗಡೆಗೊಳಿಸಿ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಮತ್ತು ಇನ್ನು ಮುಂದೆ ಯಾಕಂದ್ರೆ ಸಾಮಾನ್ಯ ಜನ ಹೋರಾ ಸಾಮಾನ್ಯ ಜನರು ಕಾರ್ಯಕರ್ತರು ಹೋರಾಟ ಮಾಡ್ತಾರೋ ಅದ್ರ ಪ್ರತಿಫಲ ಬೇರೆಯವರು ತಗೋತಾ ಇದ್ದಾರೆ. ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಕೆಲವೊಂದು ಜನ ಸ್ವ ನಾಯಕರು ಸ್ವ ತಮ್ಮಷ್ಟಕ್ಕೆ ತಾವು ಒಂದು ಜಿಲ್ಲಾದ ನಾಯಕರಂತ ಹೇಳ್ತಾ ಇದ್ದಾರೆ. ಅಂಥವ್ರಿಗೆಲ್ಲ ನಾ ಹೇಳ್ತೀನಿ, ಒಕ್ಕಟ್ಟಾಗಿ ಕಾಶಿನಾಥಣ್ಣ ಕುರ್ನೆ ಅವ್ರ ನೇತೃತ್ವದೊಳಗೆ ಜಿಲ್ಲಾ ಹೋರಾಟ ಸಮಿತಿಯನ್ನು ಬಲಿಷ್ಠಗೊಳಿಸಿ ಒಂದು ಶಕ್ತಿಯುತವಾದಂಥ ಹೋರಾಟ ಮಾಡೋಣ. ಚಿಕ್ಕೋಡಿ ಜಿಲ್ಲೆ ಆಗೋಸ್ ತನಕ ಅವ್ರ ನೇತೃತ್ವದಾಗ ನಾವು ಹೋರಾಟ ಮಾಡಕ್ಕೆ ತಯಾರಿದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ.